Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಒಂದಾದರೆ, ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತ ಒಂದು ರೀತಿಯ ವ್ಯತಿರಿಕ್ತವಾಗಿ ಕೆಲಸ ಮಾಡ್ತಾ ಇರೋದು ನೊಂದು ಇವತ್ತು ನಾನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸ್ಪರ್ಧೆ ಮಾಡಿದ್ದಿರ್ಬೋದು. ಅದೇ ರೀತಿ ಮಾನ್ಯ ರಘುಪತಿ ಭಟ್ ಅವರು ನನ್ನ ಸ್ನೇಹಿತರು, ಅವರು ವಿಧಾನ ಪರಿಷತ್ತಿಗೆ ಸ್ಪರ್ಧೆ ಮಾಡಿದ್ದಿರ್ಬೋದು. ಇದೇ ಕಾರಣಕ್ಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ಸಿದ್ಧಾಂತದ ಮೇಲೆ ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಲಾಲ್ ಕೃಷ್ಣ ಅದ್ವಾನಿ ಇರ್ಬೋದು, ಈಗಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರ್ಬೋದು, ಗೃಹಮಂತ್ರಿ ಅಮಿತ್ ಶಾ ಇರ್ಬೋದು, ಇಡೀ ದೇಶದ ಲಕ್ಷ ಲಕ್ಷ ಕಾರ್ಯಕರ್ತರು ಒಂದು ವಿಚಾರವನ್ನು ಇಟ್ಕೊಂಡು ನಾವು ಹೊರಟಿರೋದು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಆ ಹಿಂದುತ್ವದ ವಿಚಾರಕ್ಕೆ ತಿಲಾಂಜಲಿ ಬೀಳ್ತಾ ಇದೆ ಅಂತ ನೋವಿನಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಿಂದುತ್ವ ಅಂತ ನಾವು ಹೇಳ್ತಾ ಹೋದರೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಪ್ಪ ಮಕ್ಕಳ ಕೈ ಸಿಕ್ಕಿದೆ, ವ್ಯಕ್ತಿಗಳ ಕೈ ಸಿಕ್ಕಿಬಿಟ್ಟಿದೆ. ಹಿಂದುತ್ವ ರಾಷ್ಟ್ರೀಯತೆ ಪಕ್ಕಕ್ಕೆ ಹೋಗಿ ರಾಷ್ಟ್ರೀಯವಾದಕ್ಕೆ ಒಂದು ರೀತಿಯ ಬೆಲೆ ಇಲ್ದಂಗಾಗಿ ಜಾತೀಯವಾದದ ಕಡೆ ತಿರುಗ್ತಾ ಇದೆ. ಪಕ್ಷಕ್ಕೆ, ಹಿಂದುತ್ವಕ್ಕೆ, ರಾಷ್ಟ್ರೀಯತೆಗೆ ನಿಷ್ಠೆ ಇರೋಂಥ ವ್ಯಕ್ತಿಗಳಿಗೆ ಬೆಲೆ ಇಲ್ದಂಗಾಗಿ ಪಕ್ಕಕ್ಕೆ ಸರ್ಕೊಳ್ಳೋಂಥ ಸ್ಥಿತಿ ಬಂದಿದೆ. ಯಾರು ವ್ಯಕ್ತಿಯ ಹಿಂದೆ ಸುತ್ತುತ್ತಾರೆ, ಯಾರು ಯಡಿಯೂರಪ್ಪನವರು, ಅವ್ರ ಮಗ ವಿಜೇಂದ್ರ ಅವ್ರ ಹಿಂದೆ ಸುತ್ತುತ್ತಾರೆ, ಯಾರು ಅವ್ರ ಜಾತಿಯವರೇ ಆಗ್ತಾರೆ, ಯಾರ ಹತ್ರ ಹಣ ಇರುತ್ತೆ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.